ಕಿರಿಕಿರಿ ಹೆಚ್ಚಾತಂಗ.
ಆಯ್ತು, ಯಾರ ಭೂಮಿ ಕೊಡಕ್ಕಾಗಲ್ಲ, ನಾನು ರೊಕ್ಕ ಕೊಡಿಸ್ತೀನಿ, ಇಮಿಡಿಯೇಟ್ ಕೊಡಿಸ್ತೀನಿ. ತಡ ಸಹಿತ ನೋಡೋದಿಲ್ಲ. ನೀವು ಇವತ್ತು ತಂದು ಉತ್ತಾರ ಕೊಟ್ಟರೆ ಒಂದು ವಾರ ರೊಕ್ಕ ಕೊಡಿಸ್ತೀನಿ. ಭೂಮಿ ಕೊಡಕ್ಕೆ ತಯಾರಾಗಬೇಕಲ್ಲ ಯಾರು?
ಫೋನ್ ಇದೆಯಾ?
ಕೊಡು ಕೊಡು ಕೊಡು, ಹೇಳ್ತೀನಿ ಕೊಡು, ಹೇಳ್ತೀನಿ ಕೊಡು.
ಅಣ್ಣ.
ಏನು ನಿನ್ನ ಹೆಸರೇನಮ್ಮ? ನಿನಗೆ ಇಲ್ಲ ಬರೋದು ಗುರುತಿಲ್ಲ.
ಅದೊಂದು ಐತಿ, ಇನ್ನೊಂದು ಐತಿ.
ಗುರುತಿಲ್ಲ. ಯಾಕೆ ಬರಲ್ಲ 3 ಗಂಟೆಗೆ? ಏನ್ ಬರಕತ್ತಿ? ಎಷ್ಟ ಟೈಮ್? 3 ಗಂಟೆ 5 ಗಂಟೆ ಆಗೈತಿ ಈಗ. ಕಾಂಚಿ ಬರೋದಿಲ್ಲ. ಜಿಲ್ಲಾ ಪಂಚಾಯತ್ ಸಿಗೋನ್ ತಗೋ, ಸಿಗೋನ್ ತಗೋ. MLA ಅವ್ರು ಬಂದಾಗ ಎಲ್ಲ ಹೇಳ್ಕೊತ ಕೂತ್ ಬಿಡೋದು. ಉಳ್ಕಿದ್ದು ಸುದ್ದಿ ಬಂತು ಮಕ್ಕಳು ರೊಕ್ಕ ಕೊಡಿಲ್ಲ. ಪಂಚಾಯತಿಂದ ಇದನ್ನ ಕೊಡ್ರಿ, ಪಂಚಾಯತಿಂದ ಅರ್ಜಿ ಕೊಡಿಸ್ರಿ. ಕೇಳ ಕೇಳ, ಪಂಚಾಯತ್ ಒಂದು ಅರ್ಜಿ ಕೊಡಿಸ್ಕೊಡಿ, ಮಾಡಿಸ್ಕೊಡ್ತೀನಿ ಅದನ್ನು.
ಅವ್ರ ಪಂಚಾಯತ್ ಸರ್. ಈಗೇನು ತಳ ಎಲ್ಲ ಟೆಕ್ನಿಷಿಯನ್ ಆಗೈತಲ್ಲ, ಅದು ಅವ್ರದ್ದು ಐತಿ. ಅದು ಅವ್ರು ಎಲ್ಲಿದಾರ ಪತ್ತ ಇಲ್ಲ. ಅವ್ರು ಫೋನ್ ಮಾಡಕ್ಕೆ
ನನಗೊಂದು ಕಾಪಿ ಕೊಡ್ರಿ, ಒಂದು ಕಾಪಿ ನನಗೆ ಕೊಡ್ರಿ.
ಎಲ್ಲಿ ಅದಾರ ಅವ್ರು?
ನೀವು ಪಂಚಾಯತ್ ಠರಾವ್ ಮಾಡಿ ಆಶ್ರಯ ಕಾಲೋನಿ ಅಂದ್ರೆ ಅಥವಾ ಒಂದು ಎಕ್ಸ್ಟೆನ್ಷನ್ ಇತ್ತಂದ್ರೆ ಪಂಚಾಯತ್ ಠರಾವ್ ಆಗ್ಬೇಕು.
ನಮಗೆ ಎಷ್ಟು ಗೊತ್ತು? ತಳದ ಕಡೆ ಕೊಟ್ರೆ ಸಾಕು. ಕೊಟ್ಟಿವಿ ಅಂದ್ರೆ ಒಟ್ಟು
ನೀವು ಬರೀ ಇಂಡಿವಿಜುವಲ್ ಅರ್ಜಿ ಕೊಟ್ಟರೆ ನಡೆಯಂಗಿಲ್ಲ. ಮತ್ತೆ ಇಂಡಿವಿಜುವಲ್ ಮನಿ ಕೊಡ್ಬೋದು ನೀವು, ಈ ಇದಕ್ಕೆಲ್ಲ ಅಲ್ಲಿ ಕೊಡ್ಲಕ್ ಆಗೋದಿಲ್ಲ.
ನೀನು ನಾಳೆ ಹೇಳ್ತಂದೆ.
ಅದಕ್ಕೆ ಪಂಚಾಯತ್ ಠರಾವ್ ಮಾಡಿಸ್ರಿ. ಪಂಚಾಯತ್ ಠರಾವ್ ಕಾಪಿ ಕೊಡಿಸ್ರಿ, ನಾನು ನಿಮ್ಗೆ ಕೊಡಿಸ್ಕೊಡ್ತೀನಿ. ಮಾಡಕ್ಕೆ ಏನ್ ತೊಂದ್ರೆ?
ಸರ್, ಇಲ್ಲಿ ತನಕ ಮಾಡಿಲ್ಲ ಸರ್. ಅದೇನೈತೆ ನೋಡ್ತೇನೆ. ಮೊನ್ನೆ ಅವರು ತರಗಾರವ್ರು ಬಂದಿದ್ರಿ, ಹೇಳ್ಯಾರ್ರಿ.
ಪೇಪರ್ ಇದ್ರೆ ಕಂಪ್ಯೂಟರ್ ಮಾಡ್ಲಕ್ಕೆ ಏನ್ ತೊಂದ್ರೆ ಐತಿ? ಏನ್ ತೊಂದರೆ ಐತಿ ಹೇಳುವ?
ಏನಿಲ್ಲ ಸರ್, ಅದು
ಒಂದು ಮಾಡಿಕೊಡ್ದನ್ ಯಾಕೆ ಮಾಡ್ತಾ ಇಲ್ಲ?
ಮಾಡಿ.
ಈ 2 ದಿವಸದಾಗ ಅದು ಆಗ್ಬೇಕು. 2 ದಿವಸದಾಗ ಪಂಚಾಯತ್ ಉತ್ತಾರ ಆಗ್ಬೇಕು. ನೀ ಇಲ್ಲಿ ನಾಳೆ ಗಟ್ರ ಕೆಲಸ ಸ್ವಚ್ಛ ಮಾಡಕ್ಕೆ ಹಚ್ಬೇಕು. ನಾಳೆ ಹಚ್ಚಿ ಅಲ್ಲಿ 3 ಗಂಟೆಗೆ ಮೀಟಿಂಗ್ ಬಾ. ನೀ ಗಟ್ರ ಕೆಲಸ ಸ್ವಚ್ಛ ಮಾಡಕ್ಕೆ ಹಚ್ಚಿದ್ದನ್ನ ಫೋಟೋ ತಗೊಂಬ, ವಿಡಿಯೋ. ಆ ಮಹಿಳೆ ನೋಡು, ಆಕಿನು ನಮ್ಮ ಲೀಡರ್. ಏನೋ ಹೆಸರು ಮಾಡ್ತಾನೆ ನಿಂದ.
ಆಕಿ ಅಲ್ಲಿ ಒಂದು ಏನೋ ಗಟ್ರ ಇಲ್ಲ ಆಕಿನೂ.
ಇಲ್ಲೇ ಈಗ ಇಲ್ಲ, ಪೂರ ಗುಡಿ ಮುಂದನ ಬಾಳ ಹೊಲ್ಸೈತಿ.
ಊರಾಗ ಎಷ್ಟು ಗಟ್ರ ಎಲ್ಲ ಸ್ವಚ್ಛ ಆಗ್ಬೇಕು.
ಈ ಗುಡಿ ಮುಂದೆ ಬಾಳ ಹೊಲ್ಸೈತಿ ಈಗ.
ಅದೇನ್ ಮಾಡ್ಕೊಡೋ ಬೇಕಾದ್ರೆ ನಿನ್ನ ನಿನ್ನ ಪಗಾರದೊಳಗೆ ಕಟ್ ಮಾಡಿ ಹಾಕೋಲ್ಲ ಕೆಲಸ ಮಾಡಿ ಅದನ್ನು.
ದೇವ್ರಿಗೆ ಬರೋರ್ ಮಂದಿ ಅದ್ರ ಕಾಲಿಟ್ಟ ಬರುದು.
ವಿಸಿಟ್ ಕೊಟ್ಟು ಹಿಂದ್ರೆ ಕೇಳಬೇಕು, ಮತ್ತೆ ಕೇಳ್ತಾರೆ ಹೇಳಕ್ಕೆ ಕಿವಿ ಬೀಳ್ಬೇಕಲ್ಲ.
ಈಗ ಬೇಕಂತಾರಿಂದ್ರ ಅಲ್ಲ.
ಒಂದು ಸಲ ಊರಿಗೆ ಬಂದ ಕೆಲಸ ನೀವು ಹಿಂಗೆ ಹಿಂಗೆ ಐತಿ, ಹಿಂಗೆ ಹಿಂಗಿಲ್ಲ, ಕುಂದು ಕೊರತೆಗಳು ಅಂತ ಬಂದು ವಿಚಾರ ಚೌಕಾಸಿ ಮಾಡಿದ್ರೆ ಒಂದಾರ. ನಿಮಗೆ ಪಂಚಾಯತಿ ಮೆಂಬರ್ಗಳು ಇಲ್ಲಿ ಅವರ, ಅಧ್ಯಕ್ಷರು ಇಲ್ಲಿ ಅವರ, ಉಪಾಧ್ಯಕ್ಷರು ಇಲ್ಲಿ ಅವರ, ಊರೊಳಗೆ ಏನು ಗಟರ ಅದು ಒಂದು ಇಲ್ಲಿ ಹೊಲಸು ನಾರದು ಒಂದು ದಿವಸ ಬಂದು ತಾನಿಕ್ ಚೌಕಾಸಿ ಮಾಡ್ರಿ. ಅವ್ರಿಗೆ ಮಲೇರಿಯಾ ಏನಾಯ್ತು, ಜಡ್ ಏನಾಯ್ತು, ಚಾಪತ್ರೆ ಏನಾಯ್ತು ಒಂದ್ರ ಒಬ್ಬರ ಒಂದರ ಒಂದು ಕೂಸ ಕುಣಿದಾರ ಜವಾಬ್ದಾರಿ ತಗೊಂಡು ಮಾತಾಡಿದ್ರ ನೀವು
ಅಭಿಚಾರ ನೋಡಂಗಿಲ್ಲ ದೇವಸ್ಥಾನ ಮುಂದ.
ಮಾತಾಡ್ಬೇಡ ಅಂತೀರಿ, ಮಾತಾಡ್ಲಾರ್ದ ಮತ್ತೆ ಮೂಕರು ಕುಂಡ್ರು ನೋಡು.
ಒಂದ್ ಚರಂಡಿ ಮಾಡಕ್ ಅದಕ್ಕೆ ಇದು.
ನಿಮ್ಮ PDOಗಳು ಎಲ್ಲಿ ಕೆಲಸ ಮಾಡ್ತಾ ಇಲ್ಲ, ಎಲ್ಲಿ ಯಾವ ಊರಾಗೂ ಮಾಡ್ತಾ ಇಲ್ಲ. ಈಗ ನಾ ಇದು ನರೇಂದ್ರ ಊರಾಗಿದ್ದೀನಿ. ಆ PDO ನಾ 3 ಗಂಟೆಗೆ ಬರೋದೈತಿ ಇಲ್ಲಿ. ಈಗ 5 ನಿಮಿಷ ಆಯ್ತು ನೋಡಿ ಬಂದು. ಈಗ ಆಕಿ ಸಲುವಾಗಿ ಅರ್ಧ ತಾಸು ವೇಟ್ ಮಾಡೀನಿ ಇಲ್ಲಿ ನರೇಂದ್ರ. ಏನೂ ಕೆಲಸ ಇಲ್ಲ. Take discipline action. Badnur ಅಂತ ನೋಡಿ. ನೀವು ಹಿಂಗೆ ಸಡ್ಲ್ ಬಿಟ್ರೆ ಮತ್ತೆ ನಿಮ್ಮನ್ನು ನಾವು ಲೆಫ್ಟ್ ರೈಟ್ ತೊಗೋಬೇಕತ್ತೇನು ಮೀಟಿಂಗ್ ನೋಡಿ. ನೀವು ನೋಡೋ ಒಂದು ಜಿಲ್ಲಾದಾಗ ಒಂದು 4 ಮಂದಿ ಸಸ್ಪೆಂಡ್ ಮಾಡಿರಿ. ನೀವು ಹಿಂಗೆ ಕೂತ್ರೆ ಉಪಯೋಗ ಆಗುದಿಲ್ಲ. ಹಾಂ, ಅದು ಯಾವಾಗ ಬಿಸಿ ಮುಟ್ತೈತಿ. ನರೇಗಾದ ಕೆಲಸ ಎಲ್ಲಿ ಮಾಡ್ತಾ ಇಲ್ಲ. ಏನಾರ ಕೇಳ ನಿಮ್ಮ ಹೆಸರು ಹೇಳ್ತಾರೆ. ಜಿಲ್ಲಾ ಪಂಚಾಯತ್ CEO ನಮ್ಗೆ ಪರ್ಮಿಷನ್ ಕೊಟ್ಟಿಲ್ರಿ, ಪರವಾನಗಿ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ. ಏನು ಹೇಳೋದು, ಯಾವ್ದು ಕರೆ ಯಾವ್ದು ಸುಳ್ಳು ಅಂತೇಳಿ. ಯಾಕೆ ಮತ್ತೆ ಯಾಕೆ ನಿಮ್ಮ ಹೆಸರು ಯಾಕೆ ಹೇಳ್ತಾರೆ ಅವ್ರು? ತೋರ್ ನೀವು ಒಳ್ಳೆಯಿಲ್ಲ. ಒಂದು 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 ಕೆಲಸ ಮಾಡಿರಿ. ಒಟ್ಟು PDOಗಳು ನಮ್ಮ ಬೀಳಗಿ ಕ್ಷೇತ್ರ PDOಗಳು ಮೀಟಿಂಗ್ ಕರ್ರಿ, ನಾನು ಬರ್ತೀನಿ ಮೀಟಿಂಗ್. ಹಾಂ, ನಾಳೆ ದಿನ ಊರೊಳಗೆ ಕರೀರಿ. ನಾಳೆ ಇಲ್ಲ, ನಾಳೆ ಸಾಯಂಕಾಲ ರಾತ್ರಿ ಟ್ರೈನಿಗೆ ಬೆಂಗಳೂರು ಹೋಗ್ತೇನೆ, ಮೀಟಿಂಗ್ ಐತಿ. ನೀವು ನಾಳೆ ಕರೀರಿ, 2 ಗಂಟೆಗೆ 3 ಗಂಟೆಗೆ ಕರೀರಿ. ಹಾಂ, 3 ಗಂಟೆ ಏನಾಯ್ತು? 3 ಏನಿಲ್ಲ. ಹಾಂ, 3 ಗಂಟೆ ಕರೀರಿ, ಎಲ್ಲ PDOಗಳನ್ನ ಕರೀರಿ. ಒಂದು ಊರಾಗರ PDOಗಳು ಕೆಲಸ ಚಾಲು ಮಾಡಿ ಹೇಳಿ ನೋಡು, ಎಲ್ಲಿ ಇಲ್ಲ ನೋಡ್ರಿ. ಅಂಗನವಾಡಿ ಕಟ್ಟಡ ಮಾಡಕ್ಕೆ ಬರ್ತೈತಿ, ಬರ್ತೈತಿಲ್ಲ ಸಾಹೇಬ್ರೆ? ಶಾಲಾ ಕಟ್ಟಡ ಮಾಡಕ್ಕೆ ಬರ್ತೈತಿ, CC ರಸ್ತೆ ಮಾಡಕ್ಕೆ ಬರ್ತೈತಿ, ಗಟ್ರ ಮಾಡಕ್ಕೆ ಬರ್ತೈತಿ, ಮತ್ತು ಸಮುದಾಯ ಭವನ ಮಾಡಕ್ಕೆ ಬರ್ತೈತಿ, ಹೊಲಕ್ಕೆ ಹೋಗೋ ರಸ್ತೆ ಮಾಡಕ್ಕೆ ಬರ್ತೈತಿ. ಪಂಚಾಯತ್ ನರೇಗಾದಾಗ ಅದಾವಲ್ರಿ ಇವೆಲ್ಲ.
ಅದನ್ನ ಏನು ಹಚ್ತಾರೋ ಕೆಲಸ ಮಾಡಕ್ಕೆ ಹಚ್ತೀರಿ ನೀವು. ಇದನ್ನ ನೀವು ನಮ್ಗೆ ಸಾಲಿ ಕಲ್ಸಾಕತ್ತಿದ್ರಿ, ಏನು ಮಾಡಲಿ ನಾನು? ಎಲ್ಲ ಗೊತ್ತೈತೆ ನನಗೆ. ಕೇಳ್ರಿ, ಕೆಲಸ ಮಾಡ್ಬೇಕಂದ್ರೆ ಅದಕ್ಕೇನು ಹೊರಗಡೆ ಹಾದಿ ಅದಾವ. ನಾಳೆ ಕರೀರಿ, ನಾನೆಲ್ಲ ಹೇಳ್ತೀನಿ. ಕರೀರಿ ಕರೀರಿ, ನಾಳೆ 3 ಗಂಟೆಗೆ ಮೀಟಿಂಗ್ ಕರೆದು ಬಿಡ್ರಿ. ಹಾಂ, ಈಕೆ ನೋಡ್ರಿ, ಒಂದು ನೋಟಿಸ್ ಕೊಡ್ರಿ ಬದ್ನೂರು ಈಕಿಗೆ PDO. ನಾ 3 ಗಂಟೆಗೆ ನಾ ಬಂದೀನಿ, 5 ಗಂಟೆಗೆ ಬರ್ತಾಳೆ ಒದ್ದಾಡ್ಕೋತ. ಮತ್ತು ಊರೊಳಗೆ ಒಂದು ಗಟ್ರ ಸ್ವಚ್ಛ ಮಾಡಿ, ಗಟ್ರ ಸ್ವಚ್ಛ ಮಾಡಿಲ್ಲ 3 ತಿಂಗಳ ಹೇಳಕ್ಕೆ ಗೊಮ್ಮತ್ತು ನಾರಾಕತೈತೆ ಅಲ್ಲಿ. ಒಂದು ಗಟ್ರ ಏನು ಮಾಡ್ತಾರೆ ಇವರು? ಎಷ್ಟು ದಿವ್ಸಾಗ ಮಾಡ್ತೀವಿ ಗಟ್ರ?
ಸರ್ ಅಲ್ಲಿ
ಗಟ್ರ ಎಷ್ಟು ದಿವಸ ಸ್ವಚ್ಛ ಮಾಡ್ತೀವಿ? ಎಷ್ಟು ದಿವಸದಾಗ? ಏನು ಕಾರಣ ಇಲ್ಲ ನಮಗೆ.
ಒನ್ ವೀಕ್, ಒಂದು ವಾರ ತನಕ.
ಒಂದು ವಾರ ಎದಕ್ಕೆ ಬೇಕು ಗಟ್ರ ಸ್ವಚ್ಛ ಮಾಡಕ್ಕೆ?
ಸರ್, ಅದು ಸ್ವಲ್ಪ ಪ್ರಾಬ್ಲಮ್ ಐತ್ರ ಬರಮಗೌಡ್ರ ಮನೆಯಿಂದ ಅದು ಸ್ವಲ್ಪ
ಏನು ಪ್ರಾಬ್ಲಮ್?
ಅದು ಜಾಗನೇ ಇಲ್ಲ ಸರ್ ಅಲ್ಲಿ ಹೋಗಾಕ. ಅದು ದಾರಿ ಎಲ್ಲಿ ಜಾಗ ಇಲ್ಲ ಸರ್ ಹೋಗಾಕ.
ಏನಿಲ್ಲ ಸರ್, ಎಲ್ಲ ಐತ್ರಿ. ಮಾಡಿದ್ರೆ ಎಲ್ಲ ಐತಿ ಸರ್, ಏನಿಲ್ಲ ರೀ, ಐತಿ ಸರ್. ಮಾಡಿದ್ರೆ ಮಾಡಂದ್ರೆ
ಅದೆಲ್ಲ ನೀರ್ ನಿಂತ್ಬಿಟ್ಟೆ ಸರ್.
ಅವ್ರು ನಿಮಗೆ ದಾರಿ ತೋರಿಸ್ತಾರೆ, ಅವ್ರು ದಾರಿ ತೋರಿಸ್ತಾರೆ.
ಹಾಂ.
3 ತಿಂಗಳು ಅಡ್ಡಾಡೀನಿ.